ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ನರೇಗಾ ಯೋಜನೆಯಲ್ಲಿ ಹೂಳು ತೆಗೆಯುವಲ್ಲಿ ಬಳಸಲಾದ ಟ್ರ್ಯಾಕ್ಟರ್ಗಳ ಬಾಡಿಗೆಯನ್ನ ನೀಡುವಂತೆ ಒತ್ತಾಯಿಸಿ ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಹೆರ್ಕಲ್ ಮತ್ತು ಕೆಂಚನಗುಡ್ಡ ಗ್ರಾಮದ ಟ್ರ್ಯಾಕ್ಟರ್ಗಳ ಮಾಲೀಕರು ಇಒ ಅವರಿಗೆ ವ್ಯವಸ್ಥಾಪಕ ಬಸವರಾಜ್ ಅವರ ಮೂಲಕ ಮನವಿ ಸಲ್ಲಿಸಿದರು. ಕೆಂಚನಗುಡ್ಡ ಗ್ರಾಮದ ಮುಖಂಡ ಬಿ ಸುರೇಶ್ ಮಾತನಾಡಿ, ಕೆಂಚನಗುಡ್ಡ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆ ಅಡಿಯಲ್ಲಿ ಮಾಳಾಪುರ ಕೆರೆಯಲ್ಲಿ ಹೆರ್ಕಲ್ ಮತ್ತು ಕೆಂಚನಗುಡ್ಡ ಗ್ರಾಮದ ಖಾತ್ರಿ ಯೋಜನೆಯ ಕಾರ್ಮಿಕರು ತೆಗೆದ ಹೂಳೆತ್ತಲು ಬಿಡಲಾದ ಟ್ರ್ಯಾಕ್ಟರ್ಗಳ ಬಾಡಿಗೆ ಹಣವನ್ನ ಎರಡು ವರ್ಷಗಳೇ ಕಳೆದರೂ ಕೂಡ ನೀಡಿರೋದಿಲ್ಲ. ಆ ಸಮಯದಲ್ಲಿ ಸದರಿ ಕಾಮಗಾರಿಯನ್ನ ನಮ್ಮ ಸ್ವಂತ ಖರ್ಚಿನಲ್ಲೇ ಟ್ರ್ಯಾಕ್ಟರ್, ಡೀಸೆಲ್, ಚಾಲಕನ ಭತ್ಯೆಯನ್ನ ನೀಡಿದ್ದು ನಮಗೆ ಇಲ್ಲಿಯ ತನಕ ಯೋಜನೆಯಿಂದ ಹಣ ಬಾರದೆ ನಮಗೆ ಅನ್ಯಾಯವಾಗಿದೆ. ಈ ವಿಷಯವಾಗಿ ನಾವುಗಳು ಕೆಂಚನಗುಡ್ಡ ಗ್ರಾಮ ಪಂಚಾಯಿತಿಗೆ ಹೋಗಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ ಕಾರಣ ತಾವು ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳಿಂದ ಮಾಹಿತಿ ಪಡೆದು ನಮಗೆ ಬರಬೇಕಾದ ಬಾಡಿಗೆ ಹಣವನ್ನ ಹತ್ತು ದಿನದ ಒಳಗೆ ಕೊಡಿಸಬೇಕು. ಈ ಬಗ್ಗೆ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ಉಗ್ರ ಹೋರಾಟ ಮಾಡಲಾಗತ್ತೆ. ಆದ್ದರಿಂದ ಇದಕ್ಕೆ ಅವಕಾಶ ಮಾಡಿಕೊಡದೆ ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿ ನಮಗೆ ಬರಬೇಕಾದ ಹಣವನ್ನ ಬಿಡುಗಡೆಗೊಳಿಸಿ ನ್ಯಾಯ ಒದಗಿಸಬೇಕು ಅಂತ ಆಗ್ರಹಿಸಿದರು.
ಕಾರ್ಯಾಲಯ ಸಿರುಗುಪ್ಪ. ಮಾನ್ಯರ ವಿಷಯ: ನರೇಗಾ ಯೋಜನೆ ಅಡಿಯಲ್ಲಿ ಟ್ರಾಕ್ಟರ್ನಿಂದ ಹೂಳು ತೆಗೆಯುವ ಕೆಲಸವನ್ನು ಮಾಡಿದ ಹಣವನ್ನು ನೀಡಲು ಮನವಿ. ಈ ಮೇಲ್ಕಂಡಿ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾವು ಕೆಂಚನಗುಡ್ಡ ಗ್ರಾಮ, ಎರ್ಕಲ್ ಗ್ರಾಮ ಹಾಗೂ ಕೆ ಕೆ ಕೆಂಚನಗುಡ್ಡ ತಾಂಡ ತಾಂಡ ಟ್ರಾಕ್ಟರ್ ಮಾಲೀಕರು ತಮ್ಮಲ್ಲಿ ವಿನಂತಿಸುವುದೇನ ವಿನಂತಿಸಿಕೊಳ್ಳುವುದೇನೆಂದರೆ, ಕೆಂಚನಗುಡ್ಡ ಗ್ರಾಮ ಪಂಚಾಯತಿ ವತಿಯಿಂದ ನರೇಗಾ ಯೋಜನೆ ಅಡಿಯಲ್ಲಿ ಮಾಳಾಪುರ ಕೆರೆಯಲ್ಲಿ ಹೂಳು ತೆಗೆಯುವ ಕೆಲಸಕ್ಕೆ ನಮ್ಮಗಳ ಟ್ರ್ಯಾಕ್ಟರ್ಗಳನ್ನು ಬಾಡಿಗೆಗೆ ಬಿಟ್ಟು ಕೆಲಸ ಮಾಡಿಸಿರುತ್ತೇವೆ. ಸದರಿ ಕಾಮಗಾರಿಯು ಮುಗಿದು ಮುಗಿಸಿ ಇಲ್ಲಿಗೆ ಸುಮಾರು ಎರಡು ವರ್ಷ ಮತ್ತು ಒಂದು ವರ್ಷಗಳಾದರೂ ನಮಗೆ ಇಲ್ಲಿಯವರೆಗೆ ಹಣವನ್ನು ನೀಡಿರುವುದಿಲ್ಲ. ನಾವುಗಳು ನಮ್ಮ ಸ್ವಂತ ಖರ್ಚಿನಲ್ಲಿ ಟ್ರಾಕ್ಟರ್ಗೆ ಡೀಸೆಲ್ ಹಾಕಿಸಿಕೊಂಡು ಸದರಿ ಕಾಮಗಾರಿ ಗ್ರಾಮ ಪಂಚಾಯತಿ ಕಚೇರಿಗೆ ಬೀಗ ಹಾಕಿ ಉಪ ಉಗ್ರ ಹೋರಾಟ ಮಾಡುತ್ತೇವೆ. ತಾವುಗಳು ಇದಕ್ಕೆ ಅವಕಾಶ ಮಾಡಿಕೊಡಬಾರದೆಂದು ಮನವಿ ಮಾಡಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಇದು ತಮ್ಮ ವಿಶ್ವಾಸಗಳು ಸರ್. ಇದ್ರ ಬಗ್ಗೆ ತಾವು ಒಂದೆರಡು ಮಾತು ಹೇಳ್ಬೇಕು ಸರ್. ಈಗಾಗಲೇ ನಾವು ಮೊನ್ನೆನೇ ಕಾರ್ಮಿಕ ಮೇ ದಿನಾಚರಣೆ ದಿನ ಒಂದನೇ ತಾರೀಕಿನ ದಿನ ನಾವು ಎಲ್ಲಿ ನಮ್ಮ ಮಾಳಾಪುರ ಕೆರೆ ಒಳಗಡೆನೆ ಸುಮಾರು ಸಾವಿರಾರು ಜನ ಕಾರ್ಮಿಕರು ಸೇರಿ ಅವತ್ತು ಒಂದು ಮನವಿ ಪತ್ರವನ್ನು ಕೂಡ ನಾವು ಸಲ್ಲಿಸಿವಿ ಸರ್. ಅದರಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ ತಗೊಂಡಾಗ ಸುಮಾರು ಅದರಲ್ಲಿ ನಮಗೆ ಒಂದು ಒಂಬತ್ತು ಬೇಡಿಕೆಗಳು ಇಟ್ಟಿವಿ ಸರ್. ಇದರಲ್ಲಿ ಎಲ್ಲ ಬೇಡಿಕೆಗಳು ಅದರೊಳಗಡೆ ಇದಾವೆ.
ಹಂಗಾಗಿ ಅದ್ರ ಬಗ್ಗೆ ಕೂಡ ತಾವು ಇಲ್ಲಿವರೆಗೆ ಕೂಡ ಯಾವುದೇ ರೀತಿಯಿಂದ ಕ್ರಮವನ್ನು ವಹಿಸಿಲ್ಲ.
ಹೇಳ
ಇಲ್ಲಿಗೆ ಸುಮಾರು ನಾವಾಗಲೇ
ಆಗ್ಲಾಗ
ಹದಿಮೂರು ದಿನ ಹದಿಮೂರು ಏ ಇಪ್ಪ ಇಪ್ಪತ್ತೈದು ಇಪ್ಪತ್ತ್ಮೂರು ದಿನ ಆಯ್ತಾ?
ಹದಿನೈದು ದಿನ ಆಯಿತು, ಹದಿಮೂರು ದಿನ ಆಯಿತು, ಇಪ್ಪತ್ತ್ಮೂರು ಇದು ಕೊಟ್ಟು ನಾವು ಒಂದನೇ ತಾರೀಕಿಗೆ ಕೊಟ್ಟಿವಿ ಸರ್.
ಒಂದನೇ ತಾರೀಕು.
ಅನ್ಯಾಯವಾಗಿದ್ದು ತೊಂದರೆಯಾಗುತ್ತಿದೆ. ಈ ವಿಷಯವಾಗಿ ನಾವುಗಳು ಬಹಳಷ್ಟು ಸಲ ಪಂಚಾಯಿತಿ ಅಧಿಕಾರಿಗಳಲ್ಲಿ ಮೌಖಿಕ ನಮ್ ಮೌಖಿಕವಾಗಿ ನಮ್ಮ ನಮ್ಮ ಬಾಡಿಗೆ ಹಣವನ್ನು ನೀಡಿ ನೀಡುವಂತೆ ಕೇಳಿರುತ್ತೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅಲ್ಲದೆ ಸದರಿ ಪಂಚಾಯಿತಿಯ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಸಹ ಕೈಗೊಂಡಿಲ್ಲ ಕೈಗೊಳ್ಳುತ್ತಿಲ್ಲ. ಇದರಿಂದ ಇದರಿಂದಾಗಿ ನಮ್ಮಗಳಿಗೆ ನಮಗೆ ತುಂಬ ತೊಂದರೆಯಾಗುತ್ತಿದೆ. ಆದ ಕಾರಣ ದಯಾಳುಗಳಾದ ತಾವುಗಳು ಈ ಕೂಡಲೇ ಮನೆ ನಮಗೆ ಬರಬೇಕಾದ ಟ್ರಾಕ್ಟರ್ ಬಾಡಿಗೆ ಹಣ ಹಣವನ್ನು ನಮಗೆ ಶೀಘ್ರವೇ ಕೊಡಿಸಬೇಕು ಕೊಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ ವಿನಂತಿಸಿಕೊಳ್ಳುತ್ತೇವೆ. ತಾವು ನಾವು ಪ್ರೈವೇಟಾಗಿ ಒಂದು ಮಾ ಇದರಲ್ಲಿ ನಾವು ದಾವೆಗಳನ್ನು ಹೂಡ್ಬೇಕಂತ ನಮ್ಮ ಏನು ಕಾಯಕ ಬಂಧುಗಳ ಸಮಿತಿ ಐತಲ್ಲ, ಅದು ಒಂದು ತೀರ್ಮಾನ ಮಾಡೀವಿ. ತಮ್ಮ ಗಮನಕ್ಕೆ ತಂದು ನಾವು ಮುಂದೆ ಆ ಕೆಲಸ ಮಾಡ್ಬೇಕಂತ ತೀರ್ಮಾನ ಮಾಡೀವಿ. ತಕ್ಷಣ ನಮಗೆ ಒಂದು ಈ ಹತ್ತು ದಿನದ ಒಳಗಡೆ ಈ ಬಿ ಒ ಸಿ ಅಮೌಂಟ್ ಬರೋಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕಂತ ಜೊತೆಗೆ ನೂರು ದಿನ ಕೆಲಸ ಕೇಳಿವಿ ನಾವು. ಅದು ಸರ್ಕಾರ ಆದೇಶ ಕೂಡ ಐತೆ, ತಮಗೆ ಗೊತ್ತಿರೋ ವಿಚಾರ.
ಕೂಲಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ
ಯಾವತ್ತೂ ಕೂಡ ಇವತ್ತಿನವರೆಗನ್ನ ಇಪ್ಪತ್ತು ದಿನ ಕೆಲಸ ಮಾಡಿದ್ದು ಬಿಟ್ಟರೆ ನಾವು ನೂರು ದಿನ ದಾಟ್ಲೇ ಇಲ್ಲ. ಎರಡು ಸಾವಿರ ಐದರಲ್ಲಿ ಯೋಜನೆ ಬಂದು ನಾವು ಇಲ್ಲಿಗೆ ಎಷ್ಟು ವರ್ಷ ಆಯಿತು, ಆದರೆ ಒಂದು ಒಂದು ನೂರು ದಿನ ನಾವು ಮಾಡೋಕ್ಕಾಗಲಿಲ್ಲ ಅಂತ ಕೂಲಿಕಾರಿಗೆ ಕೆಲಸ ಕೊಡೋಕ್ಕಾಗಲಿಲ್ಲ ಅಂತಂದರೆ ಮತ್ತು ಈ ಉದ್ಯೋಗ ಖಾತ್ರಿ ಜಾರಿ ಮಾಡಿದ ಕಾರಣ ಏನು, ಮೂಲ ಉದ್ದೇಶ ಏನಂಗಾರೆ?
ಆ ಕೂಲಿದು ಕೂಡ ಪಿ ಡಿ
ಆ ಮೂಲ ಉದ್ದೇಶದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಸರ್, ಇವತ್ತು ಬಡ ಕಾರ್ಮಿಕ ಕೂಲಿಕಾರರು ಬೇರೆ ಬೇರೆ ಗ್ರಾಮಗಳಿಗೆ ಬೇರೆ ಬೇರೆ ಊರುಗಳಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಉದ್ಯೋಗ ಖಾತ್ರಿ ಯೋಜನೆ ಜಾರಿ ಮಾಡೋದು ಎರಡು ಸಾವಿರ ಐದರಲ್ಲಿ. ಉದ್ದೇಶ ಇರೋದು ಮೂಲ ಬಡವ್ರನ್ನ ಕೈ ಹಿಡ್ಕ ಉದ್ಯೋಗ ಖಾತ್ರಿ ಸಿಗ್ಬೇಕು ನಮಗೆ, ಭದ್ರವಾದಂಥ ಉದ್ಯೋಗ. ಏನು ಒಂದು ಕೂಲಿಕಾರನಿಗೆ ಏನೈತೆ ಅವನಿಗೆ ವ್ಯವಸ್ಥೆ, ಒಬ್ಬ ಎಂಪ್ಲಾಯಿಗಳಿಗೆ ಭದ್ರತೆ ಐತೆ, ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳಿಗೆ ಭದ್ರ ಐತೆ, ಆದರೆ ಕೂಲಿಕಾರಿಗೆ ಭದ್ರತೆ ಇರೋದೇನು? ಅವ್ನು ಬದುಕಕ್ಕೆ ಅವನ ರೆಟ್ಟೆನೇ ಶಕ್ತಿ, ಅವನ ರೆಟ್ಟೆಗೆ ಶಕ್ತಿ ಇದ್ದಾನೆ ಕೂಲಿ ಮಾಡ್ತಾನೆ. ಹಂಗಾಗಿ ಅವನಿಗೊಂದು ಕ ಭದ್ರತೆ ಯೋಜನೆ ಬರಬೇಕು ಅಂತೇಳಿ ಅವತ್ತಿನ ಸರ್ಕಾರ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿ ಈ ಯೋಜನೆಯನ್ನು ತಂದಿರೋದು, ಸುಮ್ಮನೆ ತಂದಿಲ್ಲ. ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಹೋರಾಟದಿಂದ ಈ ಕಾನೂನುಗಳು ಜಾರಿ ಆಗ್ಯಾವ. ಅಲ್ಲ, ಈಗಾಗಲೇ ನಾವು ಒಂದು ಇಪ್ಪತ್ತು ಸಲ ನಿಮ್ಮ ಅಧಿಕಾರಿಗಳಿಗೆ ಕೊಟ್ಟಿದ್ದು ಫಾರಮ್ಸು ನಮ್ಮ ಹತ್ರ ಜೆರಾಕ್ಸ್ ಇದಾವ, ಗ್ರಾಮ ಪಂಚಾಯತಿ ಕೊಟ್ಟು ರಿಸೀವ್ಡ್ ಕಾಪಿ ಇದಾವ. ಇಲ್ಲಿವರೆಗೆ ಯಾವುದೇ ಗಮನ ತಗೊಂಡಿಲ್ಲ. ಒಂದು ಇಪ್ಪತ್ತು ಕೊಟ್ಟಿದ್ದು. ಮುಂದೆ ನಾವು ಗ್ರಾಮ ಪಂಚಾಯತಿ ಮುಂದೆ ಬೀಗ ಹಾಕ್ತಾ ಜೊತೆಗೆ ನಾವು ಮುಂದೆ ಗಣ ನ್ಯಾಯಾಲಯಕ್ಕೆ ಇದ್ರ ಮೇಲೆ ದಾವೆಗಳನ್ನು ಹೂಡ್ಬೇಕಾಗ್ತದೆ. ಯಾಕಂತೇಳಿ ಎರಡು ವರ್ಷಗಳ ಕಾಲ ಇಡೀ ಇಪ್ಪತ್ತೇಳು ಗ್ರಾಮ ಪಂಚಾಯತಿಗೆ ಎಲ್ಲ ಗ್ರಾಮ ಪಂಚಾಯತಿಗೆ ಬಿ ವೈ ಅಮೌಂಟ್ ಬಿಟ್ಟು ಕೆಂಚಗುಡ್ಡ ಗ್ರಾಮ ಪಂಚಾಯತಿಗೆ ಒಂದೇ ಬಿ ವೈ ಅಮೌಂಟ್ ಕೊಡಲಾರದೆ ಒಂದು. ಆಮೇಲೆ ಏನು ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರ ಕೆಲಸ ಮಾಡೀವಿ, ಅವತ್ತು ಕುಡಿಯೋ ನೀರಿಗೆ ಟ್ಯಾಂಕರ್ ಬಿಟ್ಟಾರೆ, ಆ ಟ್ಯಾಂಕರ್ ಬಾಡಿಗೆ ಕೂಡ ಕೊಟ್ಟಿಲ್ಲ ಇವತ್ತಿವರೆಗೆ. ಇವತ್ತು ಅವನ ಟ್ಯಾಂಕರ್ನ ಎದಕ್ಕಪ್ಪ ನೀರು ತಂದಿಲ್ಲ ಅಂದರೆ, ಇಲ್ಲ ಅಣ್ಣ ನನಗೆ ಬಾಡಿಗೆ ಕೊಟ್ಟಿಲ್ಲ, ನಾನೆಲ್ಲಿ ನೀರು ತರಲ್ಲ ಅಂತಾನೆ. ಒಂದು ಇಪ್ಪತ್ತೈದು ಕ್ಯಾನ್ ನೀರು ತಗೊಂಡಾಗ ಐವತ್ತು ಜನ ನಾವು ಯಾವ ಮಟ್ಟಿಗೆ ಕುಡಿಬೇಕು, ಅಲ್ಲಿ ಯಾವ ಕೆಲಸ ಮಾಡ್ಬೇಕು ಸರ್? ನಾವು ನಾವು ಹೋಗುವಂಥ ಆಟೋಗಳು ಟ್ರ್ಯಾಕ್ಟರ್ಗಳು ನಾವು ಮೂವತ್ತೈದು ರೂಪಾಯಿ ಸ್ವಂತ ಬಾಡಿಗೆ ಕೊಟ್ಟು ತಗೊಂಡು ಹೋಗ್ಬೇಕಾಗೈತಿ.
ಇಲ್ಲ, ಕಮ್ಮಿ ಆಗೈತೆ ನಮಗೆ.
ಇವತ್ತು ನಾವು ಸ್ವಂತ ಬಾಡಿಗೆ ಕೊಟ್ಟು ಮೂವತ್ತೈದು ರೂಪಾಯಿ ಕೊಟ್ಟು ಒಬ್ಬ ಮನುಷ್ಯ ಟ್ರ್ಯಾಕ್ಟ್ರಿ ಕರ್ಕೊಂಡೋಗಿ ಮತ್ತೆ ನೀವು ಬರೀ ಐವತ್ತು ರೂಪಾಯಿ ಹಾಕಿದ್ರೆ ನಮ್ಗೆ ಕೂಲಿ ಏನು ಬಿದ್ದಂಗೆ ಆಯ್ತು? ಕೇವಲ ಹದಿನೈದು ರೂಪಾಯಿ ಕೂಲಿಗೆ ನಾವು ಹೋಗ್ಬೇಕಾ?
ಹದಿನೈದು ರೂಪಾಯಿ ಕೂಲಿಗೆ ಇವತ್ತು ಗಂಡ ಹೆಂಡತಿ ಹೋಗಿ ಜೀವನ ಮಾಡುವಂಥ ಪರಿಸ್ಥಿತಿ ಐತಾ?
ಹಾಂ, ಹೇಳು ಹೇಳು.
ಅದಕ್ಕೆ ಇದ್ರ ಬಗ್ಗೆ ಗಂಭೀರವಾಗಿ ತಾಲೂಕು ಆಡಳಿತ ಇದ್ರ ಬಗ್ಗೆ ನಿರ್ಣಯ ತಗೋಬೇಕು. ಇಲ್ಲಾಂದ್ರೆಗಿನ ನಾವು ಮುಂದಿನ ದಿನದಲ್ಲಿ ಎರಡು ಕೆಲಸ ಅಂತ ನಾವು ಸ್ಪಷ್ಟವಾಗಿ ಮಾಡ್ತೀವಿ.
ಹಾಂ, ಹೇಳು. ಹಾಂ, ಹೇಳು. ಇಲ್ಲ, ಒಂದ್ಸರಿ ಮೀಟಿಂಗ್ ಕರೀತೀನಿ.
ನಾವು ಇಪ್ಪತ್ತು ಇಪ್ಪತ್ತೈದು ಲೆಟರ್ಗಳು ನಮ್ಮ ತಕ್ಕ ಅದಾವ. ಇವತ್ತಿನವರೆಗೆ ಈ ಬೇಡಿಕೆಗಳ ಬಗ್ಗೆ ನೀವು ಗಮನ ಹರಿಸಿಲ್ಲ.
ಹಾಂ,
ನಾವಂತೂ ಘನ ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ದಾವೆ ಹೂಡೋದಂತೂ ನಿಶ್ಚಿತ. ಇದು ಒಂದು ಉದ್ಯೋಗ ಸಿಗಲಾರದಂಥ ವ್ಯವಸ್ಥೆಯನ್ನ ತೊಡಕು ಬಡಕು ಹಾಕೋದು. ಇವತ್ತು ನೋಡ್ರಿ, ಜಿ ಪಿ ಎಸ್ ಮಾಡ್ತಾರೆ, ಹೆಂಗ್ ಮಾಡ್ತಾರ? ಈಗಾಗಲೇ ಹಿಂದೆ ಮಾಡ್ಬೇಕಾದ್ರೆ ಜಿಯೋಟೆಕ್ ಮಾಡ್ಬೇಕಾದ್ರೆ ನಮ್ಮ ಎಲ್ಲಿ ಕೆಲಸ ಮಾಡ್ತಾನೆ ಆ ಸ್ಥಳದಲ್ಲೇ ಜಿಯೋಟೆಕ್ ಮಾಡ್ತಿದ್ರು. ಈಗ ಅದನ್ನ ಚೇಂಜ್ ಮಾಡಿಬಿಟ್ಟು ಈಶಾನ್ಯ ಭಾಗ ಬೇರೆ, ವಾಯು ಬೇರೆ ಬೇರೆ ಅಂತ ಮಾಡಿಟ್ಟು ಆ ಈಶಾನ್ಯ ಮೂಲೆಗೆ ತಗೊಂಡೋಗಿ ಹಾಕ್ಯಾರ ನಮ್ಮ ಕೆಂಚಗುಂಡ ಗ್ರಾಮ ಪಂಚಾಯತಿ. ಅದು ಫುಲ್ಲು ಗರ್ಸು, ಒಂದು ಇಂಚು ಕೂಡ ಕೆಳಗೆ ನೆಲ ಹೋಗೋಲ್ಲ. ಅಂಥರ ತಗೊಂಡೋಗಿ ನಮಗೆ ಕೆಲಸಕ್ಕೆ ಹಾಕಿ ಅಲ್ಲಿ ನಿಮಗೆ ಮೆಜರ್ಮೆಂಟ್ ಬರ್ವಲ್ದು, ನಿಮಗೆ ನೂರು ರೂಪಾಯಿ ಬರೋಕ್ಕಲ್ಲ, ಬರೀ ಐವತ್ತು ರೂಪಾಯಿ ಆಗಿದೆ, ನಲವತ್ತು ರೂಪಾಯಿ ಆಗಿದೆ ಅಂತಂದ್ರೆ ಬದುಕೋದು ಹೆಂಗೆ ನಾವು?
ಒಂದು ವಾರ ಬರೀ ನಾನ್ನೂರ ಇಪ್ಪತ್ತಾಯ್ತು.
ಹೆಂಗ್ ಬದುಕ್ಬೇಕು ನಾವು?
ಬರೀ ಇಪ್ಪತ್ತೊಂದು.
ಏಳು ದಿನ ಕೆಲಸ ಮಾಡ್ತೀವಿ, ನೀವು ನೋಡಿದ್ರೆ ಅಲ್ಲಿ ಹೋಗಿ ಏಳು ದಿನಕ್ಕೆ ಐವತ್ತು ರೂಪಾಯಿ ಕೂಲಿ ಹಾಕಿದ್ರೆ ಅವ್ನ ಹೆಂಡ್ರ ಮಕ್ಕಳು ಬದುಕೇನು?
ಏ ಅಲ್ಲಪ್ಪ, ಇಪ್ಪತ್ತೊಂದು ರೂಪಾಯಿ ಕರ ಮೂವತ್ತು ರೂಪಾಯಿ ಚಾರ್ಜ್ ಆಗುತ್ತೆ.
ಮತ್ತೆ ಮಾತಾಡ್ಬಾರ್ದು.
ಕೂಲಿ ಬೇಡಿಕೆ ಕೇಳಿದ್ರಿ, ಖಂಡಿತವಾಗಿ ಕೊಟ್ಟೇ ಕೊಡ್ತೀವಿ, ನೂರು ದಿವಸ ಕೊಡ್ತೀವಿ.
ಹೌದು ಸರ್. ಹ್ಞೂ. ಇಲ್ಲ ಸರ್, ಇಲ್ಲ ಸರ್.
ಆಯಿತು, ಈಗ ನೀವು ಮಾಡಕ್ಕೆ ರೆಡಿ ಇದ್ದರೆ ನಮ್ಮ ಪಿ ಡಿ ಅವರವರಿಗೆ ಮಾರ್ಗದರ್ಶನ ಮಾಡ್ತಾರೆ, ಖಂಡಿತವಾಗಿ ನಿಮಗೆ ನೂರು ದಿವಸ ಸಿಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈಗೇನು ನೀವು ಕೆರೆದು ಹೇಳಿದ್ರಿ, ಅದು ಅನಿವಾರ್ಯವಾಗಿ ನಿಮಗೆ ಕೂಲಿ ನಾಲ್ಕೈದು ಪಂಚಾಯತಿಗೆ ಕೂಲಿ ಕೊಡೋ ಉದ್ದೇಶದಿಂದ ಆ ಥರ ಪೂರ್ವ ಪಶ್ಚಿಮ ಉತ್ತರ ಭಾಗ ಅಂತ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಸೊ ಅದನ್ನು ಕೂಡ ಆಗಿನ ಅಲ್ಲಿ ಏನು ನಿಮಗೆ ಸಮಸ್ಯೆ ಉಂಟಾಗ್ತದೆ ಅದನ್ನು ಕೂಡ ಅಲ್ಲಿನ ತಾಂತ್ರಿಕ ಸಮಸ್ಯೆಗಳೊಂದಿಗೆ ತಾಂತ್ರಿಕ ಸಿಬ್ಬಂದಿಯವರೊಂದಿಗೆ ಚರ್ಚಿಸಿ ಅದನ್ನು ಕೂಡ ಆಗಿನ ನಮ್ಮ ಮಾನ್ಯ ನಿರ್ವಾಹಕ ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ಅದನ್ನು ಕೂಡ ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀವಿ.
ಅದಲ್ಲ ಸರ್, ಅವರು ಹ್ಞೂ
ತಾವೇ ನಿಮಗೆ ಸಾರ್ ಹತ್ರ ಚರ್ಚೆ ಮಾಡಿ ಒಂದು ಡೇಟ್ ಕೊಡ್ತೀವಿ, ತಾವು ಖಂಡಿತವಾಗಿ ಬರ್ರಿ, ಚರ್ಚೆ ಮಾಡಿ ಬಗೆಹರಿಸ್ಕೊಂಬ.
ಕೊಡ್ರಿ ಸರ್. ಹ್ಞೂ, ತಪ್ಪದೆ.
ಖಂಡಿತವಾಗಿಯೂ ಇದು ಏನು ತಾಂತ್ರಿಕವಾಗಿ ಏನು ಸಮಸ್ಯೆ ಆಗಿದೆ, ತಾಂತ್ರಿಕ ಸಮಸ್ಯೆ ಏನಾಗಿದೆ ನೋಡೋಣ. ಅದನ್ನು ಖಂಡಿತವಾಗಿಯೂ ತಾಂತ್ರಿಕ ಸಿಬ್ಬಂದಿಗಳನ್ನು ಕುಂದಿರಿಸ್ಕೊಂಡು ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಆದಷ್ಟು ಏನು ಹತ್ತು ದಿನದ ನೀವು ಹತ್ತು ದಿನದ ಒಳಗಡೆ ಬಗೆಹರಿಸು ಅಂತ ಕೇಳಿದಿರಿ.
ಹ್ಞೂ.
ಈಗ ನಮ್ಮ ನರೇಗಾ ಎ ಡಿ ಅವರು ಬರ್ತಾರೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾರೆ. ಇವಾಗ ಅವರು ವಿಸಿಟ್ಗೆ ಹೋಗಿದ್ದಾರೆ, ಕೆರೆ ವಿಸಿಟ್ಗೆ ಬಂದ ತಕ್ಷಣ ಅವ್ರ ಹತ್ರ ಚರ್ಚೆ ಮಾಡಿ ನಿಮಗೆ ತಕ್ಷಣ ಇದೇನು ಸಮಸ್ಯೆ ಇದೆ ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಇದೇ ವೇಳೆ ಹೆರ್ಕಲ್ ಮತ್ತು ಕೆಂಚನಗುಡ್ಡ ಗ್ರಾಮದ ಮುಖಂಡರು ಆದ Ramappa, B Veeresh, B Sharanappa, M Ariveppa, M Ambareesh, B Hanumantha, K Veeresh, K Govinda, Kunitanna, K Jitendra ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.